ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದೀವಿ ವಿ ಸಿ ಫಾರ್ಮ್ ಮಂಡ್ಯ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಇವತ್ತು ಪರಿಚಯ ಸರ್.
ಸರ್, ನಮ್ಮ ಹೆಸರು ರಾಮಕೃಷ್ಣಗೌಡ ಅಂತ. ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು ಕಿಸಾನ್ ಕ್ರಾಪ್ ಲಿಮಿಟೆಡ್ ಅಂತ. ಇದು ಬಂದ್ಬಿಟ್ಟು ಬೆಂಗಳೂರು.
ಹಾ ಸರ್.
ಹೆಡ್ ಆಫೀಸ್ ಬಂದು ಬೆಂಗಳೂರು ಇದೆ. ನಮ್ದು ಕಂಪ್ನಿ ಬಂದು ನೆಲ್ಲೂರು, ಆಂಧ್ರ.
ಯಾವ್ಯಾವ ತರ ಪರಿಕರಗಳು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಆಲ್ ರೌಂಡ್ ಸರ್, ಆಲ್ ರೌಂಡ್ ಎಲ್ಲ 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 ಇನ್ನೂ ಒಂದು ರೈತರಿಗೆ ಏನೇನು ಸಿಗುತ್ತೋ ಎಲ್ಲ ಐಟಮ್ ಸಿಗುತ್ತೆ ಸರ್.
ನಿಮ್ದು ಅಗ್ರಿಕಲ್ಚರ್ ಯಾವ್ದಾವ್ದು ಮಿಷನ್ಗಳು ಸಿಗುತ್ತೆ?
ನಿಮ್ಗೆ ಮಿನಿಮಮ್ ಒಂದು ನೂರು ರೂಪಾಯಿಂದ ಹಿಡಿದು ಒಂದು ಒಂದು ಲಕ್ಷ ಗಂಟು ಇದೆ, ಎರಡು ಲಕ್ಷ ಗಂಟಲು ಇದೆ.
ಹೌದಾ ಸರ್?
ಈಗ
ಮಿಷಿನ್ಗಳ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಸರ್?
ಸರ್, ಇದು ಬಂದು ರೀಪರ್ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಫೈವ್ ಎಚ್ ಪಿ, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಪ್ರೂವ್ಡ್ ಇದೆ. ಇದು ಬಂದ್ಬಿಟ್ಟು ಫಾರ್ಮರ್ ಶೇರ್ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿಗೆ ten ten percent, general fifty percent ಇರುತ್ತೆ. ಎನಿ ಒಂದ್ ತಾಲೂಕು, ಎನಿ ಒಂದ್ ಡಿಸ್ಟಿಕ್ ನಮ್ ಡೀಲರ್ಸ್ ಇರುತ್ತೆ. ನೀವು ಆ ಡೀಲರ್ಸ್ಗೆ ನಮ್ದು ಒಂದು ನಂಬರ್ ಇರುತ್ತೆ, ಆ ನಂಬರ್ ಮಿಸ್ ಕಾಲ್ ಕೊಟ್ರು ಆಗುತ್ತೆ. ಪ್ಲಸ್ ನನ್ನ ನಂಬರ್ ತಗೊಂಡು ಕೊಡ್ ಕೊಟ್ರೆ ಆಗುತ್ತೆ. Nine six eight six one nine four seven two five, ಇನ್ನು nine six eight six one nine four seven two five. Sir, ನಮ್ದು ಬಂದ್ಬಿಟ್ಟು Kisan crop limited, Uchanna tower, Bengaluru, Dasarahalli, Maruti layout, Bengaluru seven two four.
Price ಹೇಳಿ ಸರ್. ರೈತರ ಸಬ್ಸಿಡಿ.
Sir, ಇದು ಬಂದ್ಬಿಟ್ಟು ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಪ್ರೂವ್ಡ್ ಇದೆ. ಸಬ್ಸಿಡಿ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿಗೆ ಟ್ವೆಂಟಿ ಏಟ್ ತೌಸಂಡ್, ಜನರಲ್ಗೆ ಏಯ್ಟಿ ಫೈವ್ ತೌಸಂಡ್. ಇದು ಬಂದ್ಬಿಟ್ಟು ನಿಮ್ಗೆ ರೀಫರ್. ಇದರಲ್ಲಿ ಪ್ಯಾಡಿನ ಕಟ್ ಮಾಡ್ಬೋದು, ಒಬ್ಬ ರಾಗಿನ ಕಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಮೇಜ್ ಹಾರ್ವೆಸ್ಟರ್ ಸರ್. ಇದು ಮೇಜ್ ಹಾರ್ವೆಸ್ಟರ್ ಬಂದ್ಬಿಟ್ಟು ನಿಮ್ಗೆ ಒಂದು ಈಗ ಫಾರ್ಮರ್ಗೆ ಏನಾಗುತ್ತೆ, ಈಗ ಒಂದು ಎರಡು ಎಕರೆ ಮೂರು ಎಕರೆ ದೊಡ್ಡ ಬೇಕಾ ಇದು ಬೇಕಾಗಿರ್ಲಿಲ್ಲ ಅವ್ನಿಗೆ, ಸಿಂಗಲ್ ಒಂದೇ ಲೈನ್ ಕಟ್ ಆಗುತ್ತೆ. ಕಟ್ ಆಗಿ ಇದು ಇಲ್ಲಿ ಸ್ಟೋರೇಜ್ ಆಗುತ್ತೆ ನಿಮ್ಗೆ. ಸರಿ, ಇಲ್ಲಿ ಸ್ಟೋರೇಜ್ ಆಗುತ್ತೆ. ಇಲ್ಲಿ ಸ್ಟೋರೇಜ್ ಆಗ್ಬಿಟ್ಟು ಇದು ಲೋಡ್ ಆದಕ್ಕೆ ಇದು ಇಲ್ಲಿ ಹೊರಗಡೆ ಬಿಟ್ಟದ್ದು. ಇದು ನಿಮ್ಗೊಂದು ಕ್ಲಚ್ ಬರುತ್ತೆ. ಇದು ಇದೆಲ್ಲ ಇದು ಓಪನ್ ಆಗುತ್ತೆ ನಿಮ್ಗೆ. ಇದು ಓಪನ್ ಆಗಿ ಕೆಳಗಡೆ ಬೀಳುತ್ತೆ, ತಿರ್ಗಾ ನೀವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮೇವ್ ಸಿಗಲ್ಲ. ಒಬ್ಬೊಬ್ರು ರೈತರೇನೆ ಮೇವ್ ಬೇಕು ಅಂದ್ರೆ ಮೇವ್ ಸಿಗಲ್ಲ. ಫುಲ್ ಅದು ಕಂಡೀಷನ್ ಪುಡಿ ಪುಡಿ ಆಗೋಗುತ್ತೆ. ಸರ್, ಇದು ಚಾಪ್ ಕಟ್ಟರ್. ಇದು ಬಂದ್ಬಿಟ್ಟು ಮೂವತ್ಮೂರು ಸಾವಿರ ರೂಪಾಯಿ ಅಪ್ರೂವ್ಡ್ ಇದೆ. ಎಸ್ ಎಸ್ ಟಿಗೆ ten percent, general fifty percent ಇದೆ. ಹದಿನಾರು ಸಾವಿರದ ಐನೂರು ರೂಪಾಯಿ ಜನರಲ್ ಇದೆ. ಇದು ಬಂದು ಹುಚ್ಚುಪರ್ ಅಂತ ಹೇಳ್ತೀವಿ. ಇದು ಬಂದು ಸಿಕ್ಸ್ ಎಚ್ ಪಿ. ಒಂದು ತೆಂಗಿನ ಗಿಡ, ತೆಂಗಿನ ಅಡಿಕೆ, ಇದು ಇದು ಎಲ್ಲ ಸಿಕ್ಸ್ ಆಗುತ್ತೆ. ಇದು ಬಂದ್ಬಿಟ್ಟು ಏಯ್ಟಿ ಫೈವ್ ತೌಸಂಡ್. ಇದು ಬಂದ್ಬಿಟ್ಟು ವುಡ್ ಚಾಪರ್. ವುಡ್ ಚಾಪರ್ ಬಂದ್ಬಿಟ್ಟು ಸಿಕ್ಸ್ ಎಚ್ ಪಿ. ಇದೆಲ್ಲ ತೆಂಗಿನ ಗಿಡ, ಅಡಿಕೆ, ಆಮೇಲೆ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಪುಡಿ ಪುಡಿ ಮಾಡ್ಕೋಬಹುದು. ಇದು ಬಂದು ಸಿಕ್ಸ್ ಎಚ್ ಪಿ ಇದೆ. ಈಗ ಬಂದ್ಬಿಟ್ಟು ಫಾರ್ಮರ್ ಈಗ ಜಾಸ್ತಿ ಎರಡು ಲಕ್ಷ, ಮೂರು ಲಕ್ಷ, ಲಕ್ಷ ತೆಗೆದುಕೊಳ್ಳಲ್ಲ ಅಂತ ಏಯ್ಟಿ ಫೈವ್ ತೌಸಂಡ್ ಕೊಡ್ತೀವಿ. Eighty eighty five thousand subsidy ಇಲ್ಲ. ಎಲ್ಲಿ ಒಂದು ತಾಲೂಕು ಇನ್ನೊಂದು ತಾಲೂಕಲ್ಲಿ ಸಿಗುತ್ತೆ.
ಸರ್, ಇಷ್ಟೊತ್ತು ನೀವು ಮಿಷಿನ್ಗಳ ಬಗ್ಗೆ ಮಾಹಿತಿ ಕೊಟ್ಟ ರಾಮಕೃಷ್ಣೇಗೌಡರು, ಆ, ತಮ್ಗೆ ಧನ್ಯವಾದಗಳು ಸರ್. ಧನ್ಯವಾದಗಳು.
Thank you sir.